ಇಂಥ ಸ್ವಾಮೀಜಿಯನ್ನು ಬೆಂಬಲಿಸ್ತಿರುವಂಥ ಪ್ರಮೋದ್ ಮುತಾಲಿಕ್ ಹಳ್ಳಿಕೇರಿಗೆ ಬಂದು ಭಾಷಣ ಮಾಡಿದ ಸಂದರ್ಭದಲ್ಲಿ ಅಶಾಂತಿಯುಂಟಾಗಿ 3 ಜನ ಅಲ್ಲಿ ಕೊಲೆಗೀಡಾಗುವ ಸಂದರ್ಭ ಬಂತು. ಒಂದು ವೇಳೆ ಇದನ್ನು ಮೀರಿಯೂ ಅವರು ಬಂದರೆ ಅಲ್ಲಿ ಆಗು ಹೋಗುವ ಸಂಗತಿಗಳಿಗೆ ಸರ್ಕಾರವೇ ಹೊಣೆ ಹೊರಬೇಕಾಗುತ್ತೆ ಅನ್ನುವ ಸಂಗತಿಯನ್ನು ಕೂಡ ಹೇಳಿದ್ದೇವೆ. ಈ ಲಿಂಗಾಯತ ಸ್ವಾಮಿಗಳ ಮೇಲೆ ಈ ರೀತಿ ಆಕ್ರಮಣ ಮಾಡೋದಕ್ಕೂ ಒಂದೇ ಕಾರಣ ಅಂದ್ರೆ ಅವರು ವೀರಶೈವರು, ಲಿಂಗಾಯತರು ಹಿಂದೂಗಳಲ್ಲ ಅಂತ ಠರಾವನ್ನೇ ಪಾಸ್ ಮಾಡಿಬಿಟ್ಟಿದೆ. ಹಳ್ಳಿಕೇರಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ ಪೂರ್ಣ ಸಹಮತ ಐತಿ. ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಇದೇ ದಿನಾಂಕ 7/11/25ರಂದು ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೇರಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸುತ್ತಿದ್ದಾರೆ. ಆದರೆ ಈ ಸ್ವಾಮೀಜಿ ಮೊನ್ನೆ 500 ಜನ ಬಸವ ಸಾಂಸ್ಕೃತಿಕ ಅಭಿಯಾನದಲ್ಲಿ ಬಸವಣ್ಣರ ತತ್ವ ಪ್ರಚಾರ ಮಾಡಿರುವಂಥ 500 ಜನ ಸ್ವಾಮೀಜಿಗಳಿಗೆ ಅವಾಚ್ಯ, ಅಶ್ಲೀಲ, ಅಸಂವಿಧಾನಿಕ ಪದಗಳನ್ನು ಪ್ರಯೋಗಿಸಿ ಅವರನ್ನು ಈಗಾಗಲೇ ಬಿಜಾಪುರ್, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರತಿಬಂಧಕಾಜ್ಞೆಯನ್ನು ವಿಧಿಸಿದೆ. ಆದರೆ ಅವರಿಗೆ ಮುಂದೆ ಕೋರ್ಟಿಗೆ ಹೋದ ಸಂದರ್ಭದಲ್ಲಿ ಹೈಕೋರ್ಟು ಕೂಡ ನಿರ್ಬಂಧ ವಿಧಿಸಿತು. ಅದರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಅತ್ಯಂತ ಚೀಮಾರಿಯನ್ನು ಸುಪ್ರೀಂ ಕೋರ್ಟ್ ಹಾಕಿತು. ನೀವು ಒಬ್ಬ ಸ್ವಾಮಿಯಾಗಿ ಇಂಥ ಕೆಳಮಟ್ಟದ ಪದಗಳನ್ನು ಬಳಸಬಾರದು, ನೀವು ಒಳ್ಳೆಯ ನಾಗರಿಕನೂ ಅಲ್ಲ ಅನ್ನುವುದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ನೀವು ನಿಮ್ಮ ಮಠದಲ್ಲಿದ್ದು ಧ್ಯಾನದಲ್ಲಿ ಇರಿ ಅನ್ನುವ ಮಾತುಗಳನ್ನು ಕೂಡ ಹೇಳಿದೆ. ಅವರ ಮಾತುಗಳಿಂದ ಎಲ್ಲ ನಾಡಿನ ಬಸವಾಭಿಮಾನಿಗಳು ಅತ್ಯಂತ ನೋವನ್ನು ಅನುಭವಿಸಿದ್ದಾರೆ. ಸ್ವಾಮೀಜಿಗಳು ಕೂಡ ನೋವನ್ನು ಅನುಭವಿಸಿದ್ದಾರೆ. ಸಾಮಾನ್ಯ ವ್ಯಕ್ತಿ ಬಳಸಲಾರದ ಪದಗಳನ್ನು ಕೂಡ ಈ ಸ್ವಾಮೀಜಿಯವರು ಬಳಸಿದ್ದಾರೆ. ಅಂಥವರು ಈ ಹಳ್ಳಿಕೇರಿಗೆ ಬರುವುದರಿಂದ ಇನ್ನೊಂದು ಪ್ರಸಂಗವನ್ನು ನಾನು ನೆನಪಿಸೋದಾದರೆ, ಸುಮಾರು 8-10 ವರ್ಷಗಳ ಹಿಂದೆ ಇಂಥ ಸ್ವಾಮೀಜಿಯನ್ನು ಬೆಂಬಲಿಸ್ತಿರುವಂಥ ಪ್ರಮೋದ್ ಮುತಾಲಿಕ್ ಹಳ್ಳಿಕೇರಿಗೆ ಬಂದು ಭಾಷಣ ಮಾಡಿದ ಸಂದರ್ಭದಲ್ಲಿ ಅಶಾಂತಿಯುಂಟಾಗಿ 3 ಜನ ಅಲ್ಲಿ ಕೊಲೆಗೀಡಾಗುವ ಸಂದರ್ಭ ಬಂತು. ಅದು ಈಗ ಅತಿ ಸೂಕ್ಷ್ಮ ಪ್ರದೇಶವೆಂದು ಪರಿಗಣಿಸಲ್ಪಟ್ಟಿದೆ. ಈ ಹಿನ್ನೆಲೆಯೊಳಗ ನಾವು ನಿನ್ನೆ ದಿವಸ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸರ್ಪಿಸಿ ಇಲ್ಲಿ ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಆಧ್ಯಾತ್ಮಿಕ ಜೀವಿಗಳು, ಸಮಾಜ ಮುಖಂಡರು ಸೇರಿ ಅವರ ಬರುವಿಕೆಗೆ ನಿಷೇಧವನ್ನು ಹೇರಬೇಕು, ಅವರು ಈ ಊರಿಗೆ ಬರಬಾರದು, ಶಾಂತಿ ಕದಡುತ್ತದೆ ಅಂತನ್ನುವ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಒಂದು ವೇಳೆ ಇದನ್ನು ಮೀರಿಯೂ ಅವರು ಬಂದರೆ ಅನೇಕ ಬಸವ ಸಂಘಟನೆಗಳಿಂದ ಉಗ್ರ ಪ್ರತಿಭಟನೆಯನ್ನು ಅವರು ಎದುರಿಸಬೇಕಾಗ್ತೈತಿ. ಅಲ್ಲಿ ಆಗು ಹೋಗುವ ಸಂಗತಿಗಳಿಗೆ ಸರ್ಕಾರವೇ ಹೊಣೆ ಹೊರಬೇಕಾಗುತ್ತೆ ಅನ್ನುವ ಸಂಗತಿಯನ್ನು ಕೂಡ ಹೇಳಿದ್ದೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಈ ಕುರಿತು ನಾವು ಅತಿ ತುರ್ತು ಕ್ರಮವನ್ನು ಕೈಗೊಳ್ತೇವೆ ಅಂತನ್ನುವ ಭರವಸೆಯನ್ನು ಕೂಡ ಮಾನ್ಯ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ. ಅವರಿಗೆ ನಿರ್ಬಂಧ ವಿಧಿಸಬೇಕು ಅಂತನ್ನುವುದು ನಮ್ಮ ಮನವಿಯಾಗಿದೆ. ಇವರು ಅದೃಶ್ಯ ಕಾಡಸಿದ್ದೇಶ್ವರ ಮಠ ಲಿಂಗಾಯತ ಮಠ. ಆದರೆ ಲಿಂಗಾಯತ ಸ್ವಾಮೀಜಿಯಾಗಿದ್ದುಕೊಂಡು ಈ ಲಿಂಗಾಯತ ಸ್ವಾಮಿಗಳ ಮೇಲೆ ಈ ರೀತಿ ಆಕ್ರಮಣ ಮಾಡೋದಕ್ಕೆ ಒಂದೇ ಕಾರಣ ಅಂದ್ರೆ ಅವರು ಹೇಳುವ ಪ್ರಕಾರ ಹಿಂದೂ ಧರ್ಮದ ಭಾಗ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಮೊನ್ನೆ ದಾವಣಗೆರೆಯಲ್ಲಿ ವೀರಶೈವರು ಲಿಂಗಾಯತರು ಹಿಂದೂಗಳಲ್ಲ ಅಂತ ಠರಾವನ್ನೇ ಪಾಸ್ ಮಾಡಿಬಿಟ್ಟಿದೆ. ಆದರೆ ಹಿಂದೂಗಳ ಅಲ್ಲ ಅಂತ ಹೇಳಿದಾಗನು ಅದರ ಬಗ್ಗೆ ಈಗ ಯಾರು ಅವ್ರನ್ನ ಬೆಂಬಲಿಸ್ತಾರ, ಈ ವಿಷಯದ ಬಗ್ಗೆ ಅವ್ರು ಮಾತನಾಡೋದಿಲ್ಲ. ಅವ್ರಿಗಿರುವುದು ಬರೀ ದ್ವೇಷ ಮಾತ್ರ, ಗಲಭೆ ಹುಟ್ಟಿಸ್ಬೇಕು ಅನ್ನೋ ಒಂದೇ ಕಾರಣ ಆಗಿದೆ ಹೊರತು ಯಾವ ಒಳ್ಳೆಯ ಅಭಿಪ್ರಾಯಗಳು ಅವ್ರಿಗೆ ಇಲ್ಲ ಈ ವಿಷಯದಲ್ಲಿ. ಯಾಕಂದ್ರೆ ಸ್ವತಂತ್ರವಾಗಿ ವಿಚಾರ ಮಾಡುವ ಲಿಂಗಾಯತ ಧರ್ಮ ಅದು ಸ್ವತಂತ್ರ ಧರ್ಮ, ಆದ್ರೆ ಮಾನ್ಯತೆಗಾಗಿ ಕೇಳ್ತಾ ಇದ್ದಾರೆ ಎಲ್ಲರೂ ಅಷ್ಟೇ. ಈಗ ಸಿಖ್ ಧರ್ಮ, ಜೈನ ಧರ್ಮ, ಪಾರ್ಸಿ ಇವೆಲ್ಲ ಹಿಂದೂದ ಭಾಗನೇ ಇದ್ದು, ಆದ್ರೆ ಅವು ಪ್ರತ್ಯೇಕ ಇವತ್ತಾದಾಗ ಏನ್ ತೊಂದರೆಯಾಗಿದೆ ಹಿಂದೂ ಧರ್ಮಕ್ಕೆ? ಹಾಗೆ ಲಿಂಗಾಯತ ಸ್ವತಂತ್ರ ಆದ್ರ ಅದರಂತೆನೆ ಅದು ಭೌಗೋಳಿಕವಾಗಿ ನಾವೆಲ್ಲರೂ ಹಿಂದೂ, ಆದ್ರೆ ಧಾರ್ಮಿಕವಾಗಿ ನಾವು ಸ್ವತಂತ್ರನೇ. ಆದರೆ ಇದು ಹಿಂದೂ ಧರ್ಮಕ್ಕೂ ಯಾವ ತೊಂದರೆಯೂ ಆಗುದಿಲ್ಲ.
ಸರ್, ಈಗ ನಡೀತಕ್ಕಂತ ಹಳ್ಳಿಕೆರೆ ಗ್ರಾಮದೊಳಗೆ ಕಾರ್ಯಕ್ರಮ ಏನ್ ನಡೀತದ, ಅದನ್ನು ವಿರೋಧ ಮಾಡ್ತಾ ಇದಾರೋ ಅಥವಾ ಸ್ವಾಮಿಗಳು ಇಲ್ಲಿಗೆ ಬರೋದನ್ನ ವಿರೋಧ ಮಾಡ್ತಾ ಇದಾರೋ?
ಇಲ್ಲ, ಹಳ್ಳಿಕೇರಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ ಪೂರ್ಣ ಸಹಮತ ಐತಿ. ಆದ್ರೆ ಆ ಸ್ವಾಮಿಗಳು ಬರುವ 7ನೇ ತಾರೀಕು ಮಾತ್ರ ಅಲ್ಲಿ ಕಾರ್ಯಕ್ರಮ 5, 6, 7ರಂದು ನಡೀತೈತಿ. ಆ ಕಾರ್ಯಕ್ರಮ ನಮ್ಮ ಎಲ್ಲ ಸಹಮತ ಐತಿ, ಅದು ಒಳ್ಳೆ ಕಾರ್ಯಕ್ರಮನೇ. ಆದ್ರೆ ಈ ಸ್ವಾಮಿ ಮಾತ್ರ ಅಲ್ಲಿ ಬರಬಾರದು. ಯಾಕಂದ್ರೆ ಈ ಲಿಂಗಾಯತದ 500 ಸ್ವಾಮಿಗಳಿಗೆ ಅವರು ಕೈಕೊಂಡಂತ ಅಭಿಯಾನಕ್ಕೆ ಮುಖ್ಯಮಂತ್ರಿಯ ಅದು ರೂಪಿತ ನಾಟಕ ಅಂತ ಹೇಳ್ತಾಳ, ಇಂಥ ಪದಗಳನ್ನು ಬಳಸ್ಯಾರ. ಜೊತೆಗೆ ಸೂ ಮಕ್ಕಳು, ಚಪ್ಪಲಿಯಿಂದ ಹೊಡಿಬೇಕು, ಇಂಥ ಪದಗಳನ್ನು ಬಳಸಿದ್ದರಿಂದ ಇವತ್ತು ನಾಡಿನ ಎಲ್ಲ ಬಸವಭಕ್ತರು ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ಈ ಬೇರೆ ಜಿಲ್ಲೆಗಳಲ್ಲಿ ಅವರಿಗೆ ನಿರ್ಬಂಧ ಇದೆ, ಅದೇ ರೀತಿ ಇಲ್ಲಿ ನಿರ್ಬಂಧ ಹಾಕಬೇಕು ಅನ್ನೋದು ನಮ್ಮ ಒತ್ತಾಯ. ಆದ್ರೆ ಹಳ್ಳಿಕೇರಿ ಕಾರ್ಯಕ್ರಮಕ್ಕೆ ನಮ್ಮ ಸಹಮತ ಇದೆ, ಅದು ಒಳ್ಳೆ ಕಾರ್ಯಕ್ರಮನೇ. ಆದ್ರೆ ಈ ಸ್ವಾಮಿ ಮಾತ್ರ ಅಲ್ಲಿ ಬರಬಾರದು, ಬಂದ್ರೆ ಶಾಂತಿ ಕದಡ್ತೈತಿ ಅನ್ನೋದು ಎಲ್ಲ ಸಂಘಟನೆಗಳ ನಮ್ಮದು ಅಭಿಲಾಷೆ ಆಗಿದೆ.
ತಮ್ಮ ಹೆಸರು?
Professor S S Harlapur.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.